ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬಹಳ ಮುಖ್ಯವಾಗಿ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಗದಾ ಪ್ರಹಾರ ಆಗಿದೆ. ತಿಮ್ರೋಡಿಯವರು ಜೈಲಿಗೆ ಹೋಗಿದ್ದಾರೆ. 14 ದಿನಗಳ ಕಾಲದ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಅದೇ ರೀತಿ ಗಿರೀಶ್ ಮಠಣ್ಣವರ್ ಜೈಲಿಗೆ ಹೋಗುವ ಎಲ್ಲ ಚಾನ್ಸಸ್ ಕಾಣ್ತಾ ಇದೆ. ಈಗಾಗಲೇ ಅವರ ವಿರುದ್ಧ ಕೂಡ FIR ದಾಖಲಾಗಿದೆ. ಸೌಜನ್ಯ ಪರ ಹೋರಾಟಗಾರರು ಒಬ್ಬೊಬ್ಬರನ್ನೇ ಒಳಗೆ ಕಳಿಸುವ ಒಂದು ಕಾರ್ಯಯೋಜನೆ ಸಿದ್ಧ ಆಗಿದೆ. ಈ ಕಾರ್ಯಯೋಜನೆಯ ಭಾಗ ಯಾರು, ಇದರ ಹಿಂದೆ ಯಾರ್ಯಾರಿದ್ದಾರೆ, ಅದರ ಬಗ್ಗೆ ನೋಡೋಣ. ಮೊದಲನೇದಾಗಿ, ಕಳೆದ 2-3 ದಿನಗಳಿಂದ ತೀವ್ರ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಾ ಇದ್ದಂಥ ಉಪಮುಖ್ಯಮಂತ್ರಿ DK Shivakumar ಅವರು ಇವತ್ತು ಇನ್ನೊಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದು ತಿಮ್ರೋಡಿಯವರನ್ನ ಒದ್ದು ಒಳಗೆ ಹಾಕಬೇಕು ಅಂತ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂದರೆ, ತಿಮ್ರೋಡಿಯವರನ್ನ ಒದ್ದು ಒಳಗೆ ಹಾಕುವ ತೀರ್ಮಾನ ಏನಿದೆ ಅದು ಸರ್ಕಾರದವರು ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ ಸರ್ಕಾರದ ಉಳಿದವರು ಯಾರು ಡಿನೈ ಮಾಡಿಲ್ಲ, ಸಿದ್ದರಾಮಯ್ಯ ಕೂಡ ಡಿನೈ ಮಾಡಿಲ್ಲ. ಆದ್ರಿಂದ ಇಡೀ ಈ ಕಾರ್ಯಾಚರಣೆಯ ಮೂಲ ವ್ಯಕ್ತಿಯಾದರೆ ಅವರು ಸರ್ಕಾರದವರು ಪ್ರಮುಖರು ಅನ್ನೋಣ. ಇಷ್ಟಕ್ಕೆ ಸೀಮಿತ ಆಗಿಲ್ಲ ಅದು. ಇದರ ಉದ್ದೇಶ ಏನು, ಯಾಕೆ ಅಂತ ಇದನ್ನು ನಾನು ಒಂದು ರೀತಿ ಈ ರಕ್ಷಣಾ ಪಡೆ ಅಂತೇನೆ, ಯಾರ ರಕ್ಷಣೆ ಅಂತೇನು ನಾನು ಹೇಳಬೇಕಾಗಿಲ್ಲ, ಅವರನ್ನು ರಕ್ಷಿಸುವುದಕ್ಕಾಗಿ ಇದಾಗಿದ್ದಾರೆ. ಒಂದು ಉನ್ನತ ಮೂಲದ ಪ್ರಕಾರ ಈ ಒಂದು ತಿಮ್ರೋಡಿಯರನ್ನ ಒಳಗೆ ಹಾಕಬೇಕು ಅನ್ನೋದರಲ್ಲಿ ರಾಜಕಾರಣಿಗಳು ಬಹಿರಂಗವಾಗಿ DK Shivakumar ಹೇಳಿದ್ರು. ಅದರ ಜೊತೆಗೆ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಯೊಬ್ಬರು, ADGP ಹುದ್ದೆಯ ಒಬ್ಬ ಅಧಿಕಾರಿಗಳು ಇದರ ಹಿಂದಿದ್ದಾರೆ ಅನ್ನುವ ಸುದ್ದಿ ಕೂಡ ಬರ್ತಾ ಇದೆ. ಅವರು ಅತಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ತಿಮ್ರೋಡಿಯನ್ನು ಒಳಗೆ ಹಾಕಬೇಕು ಅಂತಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಮಾಹಿತಿ ಅಂದರೆ ಇಡೀ ಪೊಲೀಸ್ ಇಲಾಖೆಯಲ್ಲಿ ಈ ರಕ್ಷಣಾ ಪಡೆಯ ಕಾರ್ಯಕರ್ತರು ಇನ್ನೊಬ್ಬರು ಬಹಳ ಜನ ಇದ್ದಾರೆ ಅಂತ. ಸೊ ಉಡುಪಿಯ ಪೊಲೀಸ್ ಉನ್ನತಾಧಿಕಾರಿ ಒಬ್ಬರು ಏನಿದ್ದಾರೆ, ಅವರ ಶ್ರೀಮತಿಯವರು ಶ್ರೀ ಉಜಿರೆ SDM ಕಾಲೇಜಿನ ವಿದ್ಯಾರ್ಥಿ ಅಂತೆ, ಆವಾಗಲಿಂದ ಅವರಿಗೂ ಸಂಪರ್ಕ ಇದೆ, ಬಹಳಷ್ಟು ಜನ ಇದ್ದಾರೆ. ಸೊ ಅದರಿಂದ ಇದು ಕೇವಲ ಒಬ್ಬಿಬ್ಬರಲ್ಲ, ಇದು ಬಹುದೊಡ್ಡ ಷಡ್ಯಂತ್ರ. ಸತ್ಯ ಹೊರಕ್ಕೆ ಬರ್ಕೂಡುದು, ಯಾವ ಕಾರಣಕ್ಕೂ ಸತ್ಯ ಹೊರಗೆ ಬರ್ಕೂಡುದು. ಸೌಜನ್ಯ, ಪದ್ಮಲತಾ ಹೀಗೆ ಹಲವು ಹೆಣ್ಣು ಮಕ್ಕಳ ಸುನೀಗಿರಲ್ಲ, ಅದು ಸಮಾಧಿಯ ಒಳಗಡೆ ಅವರ ದೇಹ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಸತ್ಯವನ್ನ ಸಮಾಧಿ ಮಾಡುವಂಥ ಯತ್ನ ಅಂತ.
ಹಾಗಿದ್ರೆ ಏನಿದ್ರ ಪರಿಣಾಮ? ನಾನು DK Shivakumar ಅವರ ಸದಾವತ್ಸಲೆ ಬಗ್ಗೆ ಬೆಳಗ್ಗೆನೆ ಮಾತನಾಡಿದೆ. ಅದು RSSನ ರಾಷ್ಟ್ರಗೀತೆ. ಈ ರಾಷ್ಟ್ರಗೀತೆಯನ್ನು ಸದನದ ಒಳಗಡೆ DK Shivakumar ಹೇಳುವ ಮೂಲಕ ಅವರು ಯಾರ್ಯಾರಿಗೆ ಸೆಡ್ ಹೊಡೆದರು ಅಂತ ಇಡೀ ಈ ಪ್ರಕರಣವನ್ನ ಅವರು ಬಳಸಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ಗೆ ಅವರು ಸೆಡ್ ಹೊಡಿತಾ ಇದ್ದಂಗೆ ಕಾಣುತ್ತೆ. ರಾಹುಲ್ ಗಾಂಧಿ ಅವರಿಗೆ ಸೆಡ್ ಹೊಡೆದ ಕಾಣುತ್ತೆ. ರಾಹುಲ್ ಗಾಂಧಿ ಒಬ್ಬರನ್ನೇ ಕಾಂಗ್ರೆಸ್ನಲ್ಲಿ ಒಬ್ಬಂಟಿ ಆದ್ರೇನೋ ಅನ್ನುವ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈಗ ಈ ದೇಶದಲ್ಲಿ ಸತತವಾಗಿ RSS ವಿರುದ್ಧ ಹೋರಾಟ ಮಾಡ್ತಾ ಇರುವವರು ರಾಹುಲ್ ಗಾಂಧಿ ಅವರು. RSS ವಾದಿಗಳು ಯಾರಿದ್ದಾರೆ ಅವರು ಕಾಂಗ್ರೆಸ್ನಲ್ಲಿ ಇರಕೂಡ್ದು ಅನ್ನುವ ಮಾತನ್ನು ಆಡ್ತಾ ಇರುವವರು ರಾಹುಲ್ ಗಾಂಧಿ ಅವರು. ಈಗ DK ಅವರು ಸದನದಲ್ಲಿ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿದ್ದು, ಅದರ ಜೊತೆಗೆ RSS ಬಗ್ಗೆ ಇನ್ನೂ ಕೆಲವು ಕಮೆಂಟ್ಗಳನ್ನ ಮಾಡ್ತಾರೆ ಅವರು. ನಾನು ಒಬ್ಬ ರಾಜಕಾರಣಿಯಾಗಿ ಎಲ್ಲ ರಾಜಕೀಯ ಪಕ್ಷಗಳ ಇತಿಹಾಸ ಇನ್ನೊಂದನ್ನ ತಿಳ್ಕೊತೀನಿ ಅಂತ ತಪ್ಪಲ್ಲ. That is not S. ರಾಜಕಾರಣಿಯದು ಓದ್ಕೋಬೇಕು, ತಿಳ್ಕೋಬೇಕು ಅನ್ನೋದು ನನ್ನ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಕಾಂಗ್ರೆಸ್ನ ಒಳಗಡೆ ಇದ್ದ ಮೇಲೆ ಅವರಿಗೆ RSS ಅಪಾಯಗಳ ಬಗ್ಗೆ ಕೂಡ ಅರಿವಿರ್ಬೇಕಲ್ವಾ? ನಿಮಗೆ RSS ಅಪಾಯಗಳ ಬಗ್ಗೆ ಅರಿವಿದ್ರೆ ಆವಾಗ ನೀವು ಮಾಡುವ ಮಾತಿನ ದಾಟಿ ಬೇಕಾಗತ್ತೆ. RSS ಇತಿಹಾಸ ಗೊತ್ತಿದ್ರೆ ಆತ ಕಾಂಗ್ರೆಸ್ನಲ್ಲಿದ್ದು ಯಾವುದೇ ವ್ಯಕ್ತಿ RSS ಅನ್ನ ಶ್ಲಾಘಿಸೋದು ಸಾಧ್ಯ ಇಲ್ಲ. ಯಾಕಂದ್ರೆ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ RSS ಏನು 1925ರಲ್ಲಿ ಹುಟ್ಟಿದ RSS ಎಂದೂ ಕೂಡ ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ ಕೊಟ್ಟಿರಲಿಲ್ಲ. ಎಲ್ಲರಿಗೂ ಗೊತ್ತಿದೆ, ಸಾವರ್ಕರ್ ಹೋದರು, ಕ್ಷಮೆ ಕೇಳಿದ್ರು, ಬಂದರು. ನಂತರ ಯಾರ್ಯಾರು ಬ್ರಿಟಿಷರ ಏಜೆಂಟರಾಗಿದ್ದು ಅನ್ನೋದು ಇತಿಹಾಸ ಹೇಳುತ್ತೆ ಅಲ್ವಾ? ಇರಲೇ ಇಲ್ಲ. ಅದರ ನಂತರ ಗಾಂಧಿ ಹತ್ಯೆಯಾಗತ್ತೆ, ಗೋಡ್ಸೆ, ಹಿಂದೂ ಮಹಾಸಭಾ, RSS ಎಲ್ಲ ಸಂಘ ಪರಿವಾರ ಅಂತ ಕರಿತೀವಲ್ವ, ಆ ಸಂಘ ಪರಿವಾರ ಏನಿದೆ, ಆ ಸಂಘ ಪರಿವಾರ ಅವರ ಆಲೋಚನೆಗಳನ್ನು ಒಬ್ಬ ಕಾಂಗ್ರೆಸ್ಸಿಗನಾಗಿ ಯಾರು ಒಪ್ಕೊಳ್ಳೋಕೆ ಸಾಧ್ಯ ಅಲ್ವಾ? ಬಹಳ ಕಾಲದವರೆಗೆ ಅವರು ದೇಶದ ಧ್ವಜ ಫ್ಲ್ಯಾಗ್ ಅನ್ನು ಒಪ್ತಾ ಇರಲಿಲ್ಲ, ಅವರು ಧ್ವಜ ವಂದನೆ ಮಾಡ್ತಿರ್ಲಿಲ್ಲ. ಈ ಧ್ವಜ ನಮ್ಮದಲ್ಲ, ಭಗವಾ ಧ್ವಜ ಹಾಕಬೇಕು ಅಂತ ಹೇಳ್ತಾ ಇದ್ರು RSSನವರು. ಅಂತಹ RSS ಇತಿಹಾಸವನ್ನ ಶಿವಕುಮಾರ್ ಅರ್ಥ ಮಾಡಿಕೊಂಡ ಬಗೆ ಯಾವುದು? ಸದನದಲ್ಲಿ RSS ನನಗೆ ಗೊತ್ತಿದೆ ಅಂತ ಹೇಳುವ ಮೂಲಕ ಅವರು RSS ಹೇಗೆ ದೇಶವನ್ನು ವಿಭಜಿಸುವ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದರ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾಗಿತ್ತಲ್ವಾ?
ದೇಶದ ವಿಭಜನೆ ಪ್ರಶ್ನೆ ಬಂದಾಗಲೂ ಕೂಡ ಈಗ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ತಿರುಚಲಾಗ್ತಾ ಇದೆ. ದೇಶ ವಿಭಜನೆಗೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಜಿನ್ನಾ ಕಾರಣ ಅಲ್ವೇ ಅಲ್ಲ. RSS ಕೂಡ ಹಿಂದೂಗಳಿಗೆ ಸಪರೇಟ್, ಮುಸ್ಲಿಮಿಗೆ ಸಪರೇಟ್ ಬೇಕು ಅಂತ ವಾದವನ್ನು ಮಾಡ್ತಾ ಇತ್ತು. ನೀವು ಆ ಕಾಲದ ಆರ್ಗನೈಸರ್ ಪತ್ರಿಕೆ ಮುಖವಾಣಿ ಅವ್ರು ತೆಗೆದು ನೋಡ್ಬೋದು, ಹೇಳಿಕೆಗಳನ್ನ ನೋಡ್ಬೋದು. ಅದರಿಂದ ದೇಶ ವಿಭಜನೆಯಲ್ಲೂ RSS ಪಾತ್ರ ಇತ್ತು. ಅಂತ RSS ಅನ್ನು ನೀವು ಹೇಗೆ ಒಪ್ಕೋತೀರಿ? ಆ RSS ಅನ್ನ ಹೇಗೆ ಶ್ಲಾಘನೆ ಮಾಡ್ತೀರಿ? ಅದರ ಜೊತೆಗೆ ನಾನು ಅವರ ನಂಬಿಕೆಯನ್ನು ಪ್ರಶ್ನೆ ಮಾಡಲ್ಲ. ನಾನು ಅವರು ಹೋಗಿ ಪವಿತ್ರ ಸ್ನಾನ ಮಾಡ್ತಾರ, ಮಾಡಲಿ, ಮಠಗಳಿಗೆ ಹೋಗ್ತಾರ, ಹೋಗ್ಲಿ, ಕಾಲಿಗೆ ಬೀಳ್ತಾರ, ಬೀಳಲಿ, ಎಲ್ಲವನ್ನು ಮಾಡಲಿ. ಆದರೆ ಉಪಮುಖ್ಯಮಂತ್ರಿಯಾಗಿ ಜನತಾಂತ್ರಿಕವಾಗಿ ಸಾಂವಿಧಾನಿಕವಾಗಿ ಇರುವ ಜವಾಬ್ದಾರಿಗಳು, ಹೊಣೆಗಾರಿಕೆ ಇದೆಯಲ್ಲ, ಅದರ ಅರಿವನ್ನು DK ಅವರು ಇಟ್ಕೋಬೇಕಾಗಿತ್ತು. ಇದು ನನಗೆ ಬಹಳ ಬೇಸರದ ನೋವಿನ ಸಂಗತಿ ಮಾತನ್ನು ಹೇಳುವಾಗ. ನಾನು ಇನ್ನೇನು ರಿಪೀಟ್ ಮಾಡಿದೆ, ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ನಾನು ಬಯಸಿದವನು, ಕಾಂಗ್ರೆಸ್ ಬರಲು ಕಾಂಟ್ರಿಬ್ಯೂಷನ್ ಇದೆ. ಆದರೆ ಇವತ್ತು ನನಗದು ಹೆಚ್ಚು ಅಪಾಯಕಾರಿಯಾಗಿ ಕಾಣ್ತಾ ಇದೆ. ಯಾಕೆಂದರೆ ಅವರ ತತ್ವಾದರ್ಶಗಳೇನಿವೆ ಅದು ರಾಹುಲ್ ಗಾಂಧಿಯವರ ತತ್ವಾದರ್ಶಗಳಿಗೆ ವ್ಯತಿರಿಕ್ತವಾಗಿದೆ, ಸಂಪೂರ್ಣ ವಿರೋಧವಾಗಿದೆ. ರಾಹುಲ್ ಗಾಂಧಿ ಯಾವ್ದ್ಯಾವುದನ್ನು ಟಾರ್ಗೆಟ್ ಮಾಡ್ತಿದ್ದಾರೋ ಅದನ್ನು ಇವರು ಒಪ್ಪಿಕೊಂಡಂತೆ ಕಾಣ್ತದೆ. ಇದಕ್ಕೆ ರಾಜಕೀಯ ಕಾರಣ ಇರಬಹುದು ಅಂತ ನಾನು ಹೇಳಿದ್ದೇನೆ. ಅಂದರೆ BJP ಏನಿದೆ, BJP ಏನು ಅವರ ಅಸ್ತ್ರದಿಂದನೇ ಸೋಲ್ಸೋದು ಇಂಥ ಮಾತುಗಳನ್ನ ಹೇಳಲಾಗ್ತದೆ. That is not correct. That is not at all, not at all, that is not correct. ಅಂದರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಒಳಗಡೆಯಿಂದ ಅಸ್ಥಿರಗೊಳಿಸುವುದಕ್ಕೆ ಇದು ಕಾರಣ ಆಗುತ್ತೆ. ಮೂಲ ವಿಚಾರಕ್ಕೆ ಬರೋಣ. ಒಂದು, ಈಗ ಇವರೆಲ್ಲ ಹೇಳಿಕೆ ನೀಡುವ ಮೂಲಕ ಮಾಧ್ಯಮಗಳು ಸೇರಿ ಈಗ ಏನು ರಕ್ಷಣಾ ಪಡೆ ಏನಿದೆ, ರಕ್ಷಣಾ ಪಡೆ ಬಲಿಷ್ಠವಾಗ್ತಾ ಇದೆ. ಒಂದು ದೂರುದಾರರನ್ನ ಟಾರ್ಗೆಟ್ ಮಾಡುವಂಥದ್ದು, ಇನ್ನೊಂದು ಹೋರಾಟಗಾರರನ್ನ ಜೈಲಿಗೆ ಕಳಿಸುವಂಥದ್ದು. ಇದು ಯಾವುದೇ ಒಬ್ಬ ಸರ್ವಾಧಿಕಾರಿ ವ್ಯವಸ್ಥೆ ಮಾತ್ರ ಮಾಡೋಕ್ಕೆ ಸಾಧ್ಯ. ಅವರನ್ನು ಒದ್ದ ಒಳಗಾಕುವಂಥದ್ದು ಇದು ಅಪಾಯಕಾರಿ. ಅದರ ಜೊತೆಗೆ ತನಿಖೆ ಆಗುವುದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿರುವ ಉಪಮುಖ್ಯಮಂತ್ರಿಗಳು SIT ತನಿಖೆ ನಡೆಯುವಾಗಲೇ ಅವರು ತೀರ್ಪು ಕೊಡ್ತಾರೆ ಅಂದರೆ SIT ಯಾಕೆ ಬೇಕು? ಯಾಕೆ ಬೇಕು SIT? ಇದೊಂದು ಷಡ್ಯಂತ್ರ, ಈ ಷಡ್ಯಂತ್ರವನ್ನು ಬಯಲಿಗೆಳಿತೀವಿ ಅಂದರೆ ಯಾವ ದೂರು ಬಂದಿತ್ತೋ ಆ ದೂರಿನಿಗೆ ಸಂಬಂಧಪಟ್ಟ ಹಾಗೆ ಉಪಮುಖ್ಯಮಂತ್ರಿಗಳು ಒಂದು ತೀರ್ಮಾನಕ್ಕೆ ಬಂದಾಗಿದೆ. ಇದು ಷಡ್ಯಂತ್ರ. ಯಾಕೆಂದ್ರೆ ಅಲ್ಲಿ ಯಾರು ಕಾವಲುಗಾರರಿದ್ದಾರೆ, ಆ ಕಾವಲುಗಾರರನ್ನ ಅವರ ಇಮೇಜ್ ಹಾಳು ಮಾಡೋದಕ್ಕೆ ಇನ್ನೊಂದು ಮಾಡೋದಕ್ಕೆ ತೀರ್ಮಾನಕ್ಕೆ ಬಂದ್ಬಿಟ್ಟು why SIT?
ಯಾಕೆ ಬೇಕು SIT? ಈಗ ನೀವು ತೀರ್ಮಾನಕ್ಕೆ ಬಂದಿದ್ದೀರಿ, ಆ ತೀರ್ಮಾನವನ್ನೇ ಹೇಳಿದ್ದೀರಿ. ಈಗ ತಿಮರೋಡಿ ಅವರ ಅರೆಸ್ಟ್ನಿಂದಲೂ ತಾನಿದ್ದೀನಿ ಅನ್ನೋದನ್ನು ಬಹಿರಂಗವಾಗಿ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒದ್ದು ಒಳಗಾಕಿ ಅನ್ನೋದು ನಮ್ಮ ಸ್ಟ್ಯಾಂಡ್ ಅಂತ. ಹಾಗಿದ್ದರೆ ಇದ್ರ ಬಗ್ಗೆ ಸಿದ್ದರಾಮಯ್ಯ ಏನಂತಾರೆ? ಸಿದ್ದರಾಮಯ್ಯ SIT ಬಗ್ಗೆ ಮಾತನಾಡಿದ್ದಾರೆ, ಆದರೆ ಅವರ ಧ್ವನಿ, ಅವರ ಇದು ಬೇರೆ ಆಗಿದೆ. ಆದರೆ ನನಗೆ ಅನ್ನಿಸುವ ಹಾಗೆ ಸಿದ್ದರಾಮಯ್ಯ ಏನಿದ್ದಾರೆ, ಅವರು ಒಂದು ರೀತಿ DK ಮುಂದೆ ಏನು ಮಾತನಾಡದ ಸ್ಥಿತಿಗೆ ತಲುಪಿದ್ದಾರೆ. ಈ ರೀತಿ ಹೇಳಿಕೆಗಳನ್ನು ಕೊಟ್ಟಾಗ ಅದು ಮುಖ್ಯಮಂತ್ರಿಯ ಜವಾಬ್ದಾರಿ ಆಗಿತ್ತು. ಎಷ್ಟು ಕಾಲ ನೀವು ಇರ್ತೀರೋ ಬಿಡ್ತೀರೋ ಬೇರೆ ಪ್ರಶ್ನೆ. ಉಪಮುಖ್ಯಮಂತ್ರಿಗಳನ್ನ ಕರೆದು ತನಿಖೆ ನಡೀತಾ ಇದೆ, ಈ ಹಂತದಲ್ಲಿ ನೀವು ಷಡ್ಯಂತ್ರ ಇನ್ನೊಂದು ಹೇಳಬಾರ್ದು. ಯಾಕಂದ್ರೆ ಸರ್ಕಾರದ ಒಳಗಡೆ ಒಂದು ಜಾಯಿಂಟ್ ರಿಸ್ಪಾನ್ಸಿಬಿಲಿಟಿ ಅಂತ ಇರುತ್ತೆ, ಜಂಟಿ ಜವಾಬ್ದಾರಿ ಹೊಣೆಗಾರಿಕೆ ಇರುತ್ತೆ. ಅಲ್ಲಿ ಯಾರೋ ಒಬ್ಬ ವೈಯಕ್ತಿಕವಾಗಿ ತನ್ನ ಅಭಿಪ್ರಾಯವನ್ನು ಹೇಳುವಂತಿಲ್ಲ, ಅದು ಇಡೀ ಕ್ಯಾಬಿನೆಟ್ ಜಂಟಿ ಹೊಣೆಗಾರಿಕೆಗೆ ವಿರುದ್ಧವಾದ. ಅಂಥ ಸಿಚುವೇಶನ್ನಲ್ಲಿ ಮುಖ್ಯಮಂತ್ರಿ ಆದವರು ಕರೆದು ಹೇಳಬೇಕಾಗಿತ್ತು, ನೋಡಿ ಈ ರೀತಿ ಮಾತನಾಡಿ ವೇಟ್ ಮಾಡೋಣ, ಆ ಕುಟುಂಬದವರು ಅದನ್ನು ಮಾಡಿಲ್ಲ ಅಂದ್ರೆ ವೆಲ್ ಅಂಡ್ ಗುಡ್, ಖುಷಿ, ನಮ್ಗೆಲ್ಲರಿಗೂ ಖುಷಿ. ಮಾಡಿದ್ರೆ ಸಿಕ್ಕಾಕಬೇಕು. ಇದು ಸರಳವಾದ್ದು. ತನಿಖೆ ನಡೆಯುವುದಕ್ಕಿಂತ ಮೊದಲು ಒಬ್ಬ ಹಿರಿಯ ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ನೀವು ತೀರ್ಮಾನವನ್ನು ಕೊಡ್ತೀರಿ ಅಂತ ಅಂದ್ರೆ ಅದು ಇಡೀ ತನಿಖೆಯ ಮೇಲೆ ಪ್ರಭಾವ ಬೀರುತ್ತೆ. ಈ ತನಿಖೆಯ ಮೇಲೆ ಪ್ರಭಾವ ಬೀರುವ ಎಲ್ಲ ರೀತಿಯ ವ್ಯವಹಾರವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ತಿಮರೋಡಿ ಅವರ ಬಂಧನ ಕೂಡ ಅದರ ಭಾಗ. ಇನ್ಯಾರಾದರೂ ಮುಂದೆ ಬಂದರೆ, ತಿಮರೋಡಿ ವಿಸಿತ 10-15 ವರ್ಷದಿಂದ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ನೀವೇನಾದರೂ ಮಾಡಿದ್ರೆ ಹುಷಾರಿ ಒಳಗೆ ಹಾಕ್ತೀವಿ. ಅದ್ರ ಜೊತೆಗೆ ಏನ್ ಗೊತ್ತಾ, ಒಂದು ತಿಮರೋಡಿ ಏನ್ ಮಾತನಾಡಿದ್ರು, BL Santosh ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಅವರು BJPಯಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದಾರೆ, ಸಂಘಟನಾ ಕಾರ್ಯದರ್ಶಿ ಫ್ರಮ್ RSS. ಅವರನ್ನ DK ಅವರು ಕರೆಯುವುದೇ ಆ ಹೇಳಿಕೆಯನ್ನು ನೋಡಿ, ನಮ್ಮ ಸಂತೋಷ್, ನಮ್ಮ ಸಂತೋಷ್ ಅಂದ್ರೆ ಸಂತೋಷ್ ಅವರು DK ಅವರಿಗೆ ನಮ್ಮವರು ಹೇಗಾದರು, ಹೇಗಾಗಕ್ ಸಾಧ್ಯ? RSSನ ಪ್ರಮುಖ ಒಬ್ಬ ವ್ಯಕ್ತಿ, ಬೆಂಕಿ ಹಚ್ಚುವ ರಾಜಕಾರಣದಲ್ಲಿ ಪಳಗಿದವರು ನಮ್ಮವರಾಗ್ತಾರೆ ಅಂತಂದ್ರೆ, ನಮ್ಮ ಸಂತೋಷ ಆಗ್ತಾರೆ ಅಂದ್ರೆ ಅದು ಹೇಗೆ ಸಾಧ್ಯ? ಮತ್ತು DK ಅವರ ನಮ್ಮ ಸಂತೋಷ್ ಅವರು ಅವರ ರಕ್ಷಣೆ ಮಾಡುವುದಕ್ಕೆ DK ಓಡೋಡಿ ಹೋಗ್ತಾರೆ, ತಿಮ್ರೋಡಿಯನ್ನು ಒಳಗಾಗ್ತಾರೆ, ನಾಳೆ ಗಿರೀಶ್ ಮಠಣ್ಣವರು ಆಗ್ತಾರೆ. ಅಂದರೆ ಇದರ ಹಿಂದೆ ಇಡೀ ಧರ್ಮಸ್ಥಳದ ಸಾವಿನ ಪ್ರಕರಣ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ದಫನ್ ಮಾಡುವ ಒಂದು ಬಹುದೊಡ್ಡ ಕಾರ್ಯತಂತ್ರ ರೂಪುಗೊಂಡಂತೆ ಕಾಣುತ್ತೆ. ಕಾಂಗ್ರೆಸ್ ಸರ್ಕಾರ ಇದನ್ನು ಹೊರಗೆ ಬರಕ್ಕೆ ಸಾಧ್ಯ ಆಗ್ತಾ ಇಲ್ಲ. I think Siddaramaiah lost his control.
ಯಾಕೆಂದರೆ ಸಿದ್ದರಾಮಯ್ಯನವರು ಪೂರ್ಣ ಕಂಟ್ರೋಲ್ ಇದ್ದರೆ ಕರೆದು ಹೇಳ್ತಿದ್ರು, ಬುದ್ಧಿ ಹೇಳ್ತಾರೆ. I know Siddaramaiah. ಅವರಿಗೆ ಅದನ್ನು ಗೊತ್ತಾಗದ ವಿಚಾರವೇನೂ ಅಲ್ಲ. ಇಲ್ಲ, ಇದೆಲ್ಲ ಇದು ಮುಗಿಯೋವರೆಗೆ ಮುಚ್ಕೊಂಡಿರಿ ಅಂತಿದ್ರು. ಅದರ ಜೊತೆಗೆ BJPಗೆ ಇದನ್ನು ಲಾಭ ಆಗ್ತಿತ್ತು ಅಂತಿದ್ರು. ಆದರೆ BJPಗೆ ಲಾಭ ಮಾಡಿಕೊಡುವ ಪ್ರಕ್ರಿಯೆಯಲ್ಲಿ DK ನಿರತರಾದಂತೆ ಕಾಣ್ತಾರೆ. ಬಾಯ್ ಅವ್ರು ಯಾಕೆ ನಮ್ಮ ಸಂತೋಷ ನಮ್ಮ ಸಂತೋಷ ಅಂತಿದ್ದಾರೆ? ಯಾಕೆಂದರೆ ಮಾತು ಮನಸ್ಸಿನ ಒಳಗಿರೋದನ್ನು ಹೊರಗೆ ಹಾಕ್ತಿರುತ್ತೆ, ಶಬ್ದಗಳಷ್ಟೇ. ಶಬ್ದಗಳಿಗೆ ಶಕ್ತಿ ಬರುವುದು ನಮ್ಮ ಮನಸ್ಸು ಮತ್ತು ಹೃದಯದಿಂದ. ಹೃದಯ ಕಳ್ತನ ಮಾಡಲ್ಲ, ಮನಸ್ಸು ಕೆಲವೊಮ್ಮೆ ಕಳ್ತನ ಮಾಡ್ಬೋದು. ಆದರೆ ಮಾತನಾಡುವಾಗ ಹೃದಯದಲ್ಲಿ ಇರುವುದು ಹೊರಗೆ ಬಂದ್ಬಿಡುತ್ತೆ. ಸೊ ಅದು ನನಗೆ ಅನಿಸ್ತಾ ಇರೋದು. ಆದ್ದರಿಂದ ಈ ಏನು ಇಡೀ ಪ್ರಕರಣ ಏನಿದೆ, ಈಗ ಎಲ್ಲ ಕಡೆಯಿಂದ ಇದನ್ನು ಮುಚ್ಚಿ ಹಾಕುವ ಒಂದು ಚಕ್ರವ್ಯೂಹ ರಚನೆಯಾಗಿದೆ. ಈ ಚಕ್ರವ್ಯೂಹದಲ್ಲಿ ಕಾಂಗ್ರೆಸ್ನ ಪ್ರಮುಖರಿದ್ದಾರೆ, BJPಯವರಿದ್ದಾರೆ, ಮಾಧ್ಯಮ ಇದ್ದಾರೆ. ಆದ್ದರಿಂದ ಸೌಜನ್ಯ, ಪದ್ಮಲತಾ ಮೊದಲಾದವರಿದೆಯಲ್ಲ, ಅವರ ಆತ್ಮ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಅವರ ಕುಟುಂಬ, ಕಣ್ಣೀರು ಹಾಕುವವರ ಕುಟುಂಬಕ್ಕೆ ಕಣ್ಣೀರು ಒರೆಸುವ ಕೆಲಸವನ್ನ ಈ ಅಯೋಗ್ಯ ರಾಜಕಾರಣಿಗಳು ಮಾಡಲ್ಲ, ಸರ್ಕಾರನು ಮಾಡಲ್ಲ. ಅವರು ಏನಿದ್ರು ದುಡ್ಡಿದ್ದವರ ದೊಡ್ಡವರ ಪಾದಸೇವಕರಾಗಿರ್ತಾರೆ ಹೊರತು ಬಡವರ ಕಣ್ಣೀರಿಗೆ ಸ್ಪಂದಿಸಲಾರರು. ಆ ಕುಟುಂಬದ ಅಳುವಿದೆಯಲ್ಲ, ನೋವಿದೆಯಲ್ಲ, ಅಸಹಾಯಕತೆ ಇದೆಯಲ್ಲ, ಅದಕ್ಕೆ ಇವರು ಸ್ಪಂದನೆ ಮಾಡದಷ್ಟು ನಿರ್ಲಜ್ಜರು, ಅಯೋಗ್ಯರು ಆಗಿದ್ದಾರೆ. ನಾನು ಹೇಳ್ತೀನಲ್ಲ, ಕಾಂಗ್ರೆಸ್ನ ಈ ಅಯೋಗ್ಯತನಕ್ಕೆ ಧಿಕ್ಕಾರವಿರಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನನ್ನ ಮನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.